ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸತಿಪತಿಗಳ ಒಂದಾದ ಒಂದಾಗದ ಭಕ್ತಿ ವಿಷದೋಳು ಅಮೃತ ಬೆರೆಸಿದಂತೆ ಸರ್ವಜ್ಞ ಅಂತ ಹೇಳ್ತಾರ. ಎಲ್ಲರಿಗೂ ಅರ್ಥ ಆಗ್ತದಲ್ಲ ಇದು. ಸತಿಪತಿಗಳು ಒಂದೇ ಮನುಷ್ಯನಿಂದ, ಎಲ್ಲ ಒಂದೇ ಗುಣದಿಂದ, ಪತಿ ಏನ್ ಮಾಡ್ಬೇಕಂತಾರೋ ಸತಿ ಅದನ್ನೇ ಓಕೆ ಮಾಡರಿ ಅನ್ಬೇಕು, ಸತಿ ಏನ್ ಮಾಡ್ಬೇಕಂತಾರೋ ಪತಿ ಕೂಡ ಅದನ್ನೇ ಓಕೆ ಮಾಡರಿ ಅನ್ಬೇಕು. ಅಂದ್ರೆ ಅದು ಒತ್ ಒತ್ತಟ್ಟಿಗೆ ಒಂದು ಮನುಷ್ಯನಿಂದ ಚೆನ್ನಾಗಿ ಮನಿ ನಡೀತದ ಅಂತ ಹೇಳ್ತಾರ ಹಿರಿಯರು ಹೇಳ್ತಾರ, ನಾನ್ ಹೇಳೋದಲ್ಲ. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳಿಶ ಬೆರೆಸಿದಂತೆ ಸರ್ವಜ್ಞ ಸರ್ವಜ್ಞ ಹೇಳ್ಯಾರಿದು. ಹಿಂಗೆ ಒಬ್ರು ಸತಿಪತಿ ದಂಪತಿಗಳಿದ್ರು. ಗಂಡ ಶಿವಭಕ್ತ, ಹೆಂಡತಿ ಹೆಂಡತಿ ಏನ್ರಿ ಏನ್ರಿ ಮಾರಿ ಮಸಣೆಯ ಭಕ್ತೆ ಅಂತ ಹೆಂಡತಿ. ಗಂಡನು ಶಿವಭಕ್ತ. ಗಂಡ ಕೊಂಬದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬದು ಮಾಂಸಾಹಾರ. ನೋಡ್ರಿ, ಗಂಡ ದೀಕ್ಷೆ ಆಗಿ ಅವನು ಶಿವಭಕ್ತ ಇದ್ದ, ಅವನು ಪಾದೋದಕ ಪ್ರಸಾದ ತೀರ್ಥ ಪ್ರಸಾದ ತಗೋತಿದ್ದ. ಹೆಂಡತಿ ಕೊಂಬದು ಮಾಂಸಾಹಾರ. ಅಲ್ಲಿ ಒಬ್ರಿಗೊಬ್ರು ಗಂಡ ಹೆಂಡತಿಗೆ ಮನ್ಯಾಗ ಜಂಸಲೆ ಮಾಡ್ತಾರ ನೋಡ್ರಿ. ಹಿಂಗ ಅಂದ್ರೆ ಹೆಂಗ್ ಜಂಸ್ತೈತಿ? ಇಬ್ರು ಶಿವಭಕ್ತರ ಇರ್ಬೇಕು, ಇಲ್ದ್ರ ಇಬ್ಬರು ಚಿಕನ್ ಮಟನ್ ಹೊಡ್ಯಾರ ಇರ್ಬೇಕು. ಹಾ, ಒಬ್ರು ಅಂತಾರಾದ್ರು ಒಬ್ರು ಹಿಂತಾರಾದ್ರು ಮನ್ಯಾಗ.
ಅದಕ್ಕ ಅವ್ರಿಬ್ರಿಗೆ ಜಂಸಲೆ ಹೊಡ್ತು. ಗಂಡಲತ್ತ ಎಲ್ಲಾರ ಊರಾಗ ಎಲ್ಲಾರ ಮನಿಗ್ ಗುರುಗಳು ಬರ್ತಾರ ಬಿನ್ನಕ, ಅವ್ರ ಮನ್ಯಾಗ ಬಂದ್ ಪೂಜಾ ಮಾಡ್ಕೋತಾರ, ಭಿನ್ನ ಮಾಡ್ತಾರ. ಎಷ್ಟೋ ಚಲೋ ಅನಸ್ತೈತಿ. ನಮಗ್ ನೋಡಿದ್ರ ನಮ್ ಹೆಂಡತಿ ಇಂತದೈತಿ, ಒಟ್ಟ ಗುರುಗಳಿಗೆ ಕರಿಬೇಕ ಅನ್ನಂಗಿಲ್ಲ, ಆ ಒಟ್ಟ ಭಿನ್ನ ಮಾಡಿಸ್ಬೇಕ ಅನ್ನಂಗಿಲ್ಲ, ಒಟ್ಟ ಗುರುವಾಣಿ ಕಿವ್ಯಾಗ ಹಾಕೋಬೇಕನ್ನಂಗಿಲ್ಲ. ಆ ಗುರು ಅನ್ನೋದೇ ಗೊತ್ತಿಲ್ಲ, ದೇವ್ರ ಅನ್ನೋದೇ ಗೊತ್ತಿಲ್ಲ. ಆಕಿನ್ ಗುರು ಯಾರಿದ್ರ ಅಂದ್ರ ಅವ್ರಿದ್ರು, ಅವ್ರು ಇದು ಹೊಡಿತಾರಲ್ಲ, to in to in to in to ಅಂತ ಹೊಡಿತಾರ ನೋಡ್ರಿ, ಅವ್ರಿಗೆ ಯಾರಂತಾರ್ರಿ? ಚೌಡ್ಕ್ಯಾರ ಅಂತ. ಚೌಡ್ಕ್ಯಾರ ಆಕಿನ್ ಗುರು ಅವ್ರಿದ್ರು. ಇವ್ರ ಗುರುಗಳು ನಮ್ ಗುರುಗಳು, ಶಿವಭಕ್ತ ಇವ. ಅದಕ್ಕ ಅವನಿಗೆ ಏನಾಯ್ತು, ಊರಾಗ ಹಿಂಗೆ ಬರ್ತಾ ಬರ್ತಾ ಗುರುಗಳು ಬರ್ತಾ ಇದ್ದಾರಲ್ಲ ಎಲ್ಲಾ ಭಕ್ತರ ಮನಿಗೆ, ನಮ್ ಮನಿಗೆ ಬರಲ್ರು, ನಾ ಶಿವಭಕ್ತಾಗಿ ಏನಾಯ್ತು, ನಾ ದೀಕ್ಷೆ ತಕೊಂಡ್ ಏನ್ ಬಂತು, ಆ ನನ್ ಮನಿಗೆ ಒಂದ್ಸಲಾರ ಗುರುಗಳಿಗೆ ನಾ ಕರ್ಸ್ತಾ ಇಲ್ಲ ಅಂತ ಅವನಿಗೆ ಹೊಟ್ಟೆ ಬಹಳ ಸಂಕಟ ಆಗ್ಲಕತ್ತು. ಗುರುಗಳಿಗೆ ಯಾವಾಗ ಕರ್ಸ್ಬೇಕು ಅನ್ನಂಗ ಆಗ್ಲಕತ್ತು. ಅಂದಾಗ ಒಂದ್ಸಲ ಮನ್ಸ ಗಟ್ಟಿ ಮಾಡಿ ಏನ್ ಮಾಡ್ದ ಅಂತಂದ್ರ, ನೋಡು ನಾಡ್ದ ನಮ್ಮ ಮನೆ ಬಾಜು ಮನ್ಯಾಗ ಗುರುಗಳು ಬರಕತ್ಯಾರ, ನಿನ್ ಕೈ ಜೋಡಿಸ್ತಿ ನಮ್ಮ ತಾಯಿ ಹೆಂಡತಿಗ್ ಹೇಳತ್ತ, ನೀನ ಅವ್ರ ಹೋಗಿಂದ ನನ್ ನಾಲ್ಕು ಬಡಿ ಆದ್ರ ಗುರುಗಳು ಹೋಗಿಂದ ಆದ್ರ ಗುರುಗಳಿಗೆ ಕರ್ಸೋಣ, ಗುರುಗಳಿಗೆ ಚೆನ್ನಾಗಿ ಏನ್ ಬೇಕ್ ಅದೆಲ್ಲ ವ್ಯವಸ್ಥೆ ಮಾಡು, ಗುರುಗಳು ಭಿನ್ನ ಮಾಡ್ಸೋಣ ನಮ್ಮ ಮನ್ಯಾಗ, ನಮ್ದೆಲ್ಲ ಪಾಪ ಪರಿಹಾರ ಆಗ್ತದ, ಅದಕ್ಕ ಗುರು ಕರ್ಸೋಣಮ್ಮ, ನನ್ನ ಮಾತ್ ಇದು ಒಂದೇ ಕೇಳ, ನನ್ನ ಹೆಂಡತಿ ಆಗಿ ಇದೊಂದ್ ಮಾತ್ ನಡೆಸ್ಕೊಡ, ಚಿನ್ನ ಅಂದ ಮುನ್ನ ಅಂದ ಎಲ್ಲಾ ಆ ಸ್ವಲ್ಪ ಇದು ಮಾಡ್ಬೇಕಲ್ಲ, ಆ ಹಂಗೆಲ್ಲ ಅಂದಾಗ ಸ್ವಲ್ಪ ಕರಗ್ತಾರ ಅವರು ಕೂಡ. ಆ ಇಲ್ಲ ಗಂಡಸರು ಯಾರಾಗ್ಲಿ ಐ ನನ್ ಚಿನ್ನ ಅಂತಂದ್ರ ಇಲ್ಲಿ ಬಹಳ ಮಂದಿ ಇಲ್ಲ ಬಿಡ್ರಿ ಅಂದ್ರ ಅಂತ ತಿಳ್ಕೊರಿ, ಐ ನನ್ ಚಿನ್ನ ಅಂದ್ರ ಹೆಂಡತಿಗೆ ಅಲ್ಲಿ ಸ್ವಲ್ಪ ಕರಗ್ತಾರ. ಇವ್ರು ಸ್ವಲ್ಪ ಎದುರು ಎದುರು ನಿಂತ್ರ ಅಂತಂದ್ರ ಅವ್ರ ಮತ್ತಿಟ್ಟು ಎದುರು ನಿಂತಿರ್ತಾರ, ಹಿಂಗಾಗ್ತದ. ಅದಕ್ಕ ಅವ ಸ್ವಲ್ಪ ಪ್ಲಾನ್ ಮಾಡ್ದ, ಗುರುವಿನ ಸಂಬಂಧ ಕರ್ಸ್ಬೇಕ್ ಹೆಂಗಾದ್ರ ಅಂತ ಪ್ಲಾನ್ ಮಾಡಿ ಏನಂದ, ಇಷ್ಟೆಲ್ಲ ಹೇಳ್ದಾಗ ಆಕಿ ಅಂದಳು, ಆ ಆಯ್ತ್ ತಗೋ ಕರ್ಸಂದಳು ಆಕಿ. ಆಯ್ತ್ ತಗೋ ಕರ್ಸ ಅಂತಂದ ಎಲ್ಲಾ ಮಾಡ ಯವ್ವ, ಎಲ್ಲಾ ಮಾಡು, ನಿನ್ ಪುಣ್ಯ ಬರ್ತೈತಿ, ಎಲ್ಲಾ ಮಾಡು ಅಂತ ಹೇಳಿದ್ರ, ಆಯ್ತ್ ಆಯ್ತ್ ಮಾಡ್ತೀನಿ ಎಲ್ಲಾ ಮಾಡ್ತೀನಿ ಅಂದಳು. ಎಲ್ಲಾ ಮಾಡ್ತೀನಿ ಕರ್ಸ ಅಂದಾಗ ಆ ಹೋಗಿ ಮಗಲ್ ಮನ್ಯಾಗ ಹೇಳ ಬಂದ, ನಿಮ್ ಮನಿಗ್ ಗುರುಗಳು ಹೊಂಟ್ರಲ್ಲ, ನಿಮ್ ಮನಿಗ್ ಬಂದ ತಕ್ಷಣ ನಮ್ ಮನಿಗ್ ಒಂದ್ ಸ್ವಲ್ಪ ಪಾದ ಹಾಕಿ ಸ್ವಲ್ಪ ಭಿನ್ನ ಮಾಡ್ಸ್ಲಕ್ ಹೇಳ್ರಪ್ಪ ಅಂತ ಹೇಳ್ದ. ಆಯ್ತ್ ಯಾರ್ ಬೇಡ ಅಂದ್ರ ನಮ್ ಮನ್ಯಾಗ ಬಂದಾಗ ಒಂದ್ಸಲ ಪ್ರಸಾದ ಮಾಡ್ತಾರ ನಮ್ ಮನ್ಯಾಗೆ, ಈ ಸಲ ನಿಮ್ ಮನ್ಯಾಗ ಮಾಡ್ಸೋಣಂತ ಪ್ರಸಾದ ಗುರುಗಳಿಗೆ. ಆ ಈ ಸಲ ನಿಮ್ ಮನ್ಯಾಗ ಪ್ರಸಾದ ಮಾಡ್ಸೋಣ, ಆ ಮನೆಗೆಲ್ಲಾ ರೆಡಿ ಮಾಡ್ರಿ, ಬಾಳ್ ಚಲೋ ಆತು, ಬಾಳ್ ಒಳ್ಳೆ ಬುದ್ಧಿ ಬಂದೈತಿ ನಿಮ್ ಹೆಂಡತಿಗೆ, ಆ ಯಾರ್ ಬೇಡ ಅಂದಾರ, ನಮಗೆಲ್ಲ ಸಂತೋಷ ಆತು ಗುರುಗಳಿಗೆ ಕರ್ಸೋದು, ಆಯ್ತ್ ನಾವೆಲ್ಲ ಬಂದ್ ಬೇಕಾದ್ರೆ ಏನೇನ್ ಬೇಕ್ ಏನಿಲ್ಲ ಎಲ್ಲಾ ಹೇಳ್ಕೊಡ್ತೀವಿ ಅಂತಂದ ಮನೆಯವ್ರು, ಮಗ್ಗಲ್ ಮನೆಯವ್ರ ಅಂದ್ರು. ಆಯ್ತಂತ ಹೇಳಿ ಅವ್ರ ಮನೆಗೆ ಗುರು ಬಂದ್ಬಿಟ್ರು. ಬಂದ್ ಏನ್ ಮಾಡಿದ್ರು, ಅವ್ರ ಮನ್ಯಾಗ ಪಾದ ಪೂಜೆ ಅಷ್ಟೇ ಮಾಡ್ಕೊಂಡ್ರು. ಮಾಡ್ಕೊಂಡ್ ಮೇಲೆ ಅವ್ರು ಹೇಳಿದ್ರು, ಇಲ್ಲ ಅವ್ರ ಎಂದು ಭಿನ್ನಯ ಮಾಡ್ಸಿಲ್ಲ ನಿಮ್ಗೆ, ಇವತ್ ಅವ್ರ ಮನ್ಯಾಗ ಭಿನ್ನ ಅದ, ಅದಕ್ಕ ನೀವು ನಮ್ಮ ಮನ್ಯಾಗ ಪ್ರಸಾದ ಇನ್ನೊಂದ್ಸಲ ಮಾಡ್ಯಾಡ್ರಂತ ಅವ್ರು ಫಸ್ಟ್ ಮಾಡತಾರಲ್ಲ ಅವ್ರಿಗೆ ತೃಪ್ತಿ ಪಡಿಸ್ಬೇಕು. ಆ ಅದಕ್ಕ ಅವ್ರ ಮನ್ಯಾಗ ಹೋಗಿ ಭಿನ್ನ ಮಾಡ್ರಪ್ಪ ಅಂತ ಹೇಳಿದ್ರು ಅವ್ರು. ಆಯ್ತ್ ಯಾರ್ ಬೇಡ ಅಂದಾರ, ಫಸ್ಟ್ ಹೊಸ ಶಿಷ್ಯ ಇವತ್ ನಮಗ್ ಭಿನ್ನ ಮಾಡ್ಸಲತ್ತನ ಅಂದ್ರ ನಮಗ ಅತಿ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು, ಅವ್ರ ಮನೆಗೆ ಪ್ರಸಾದ ಮಾಡೋಣ ಅಂತ ಅಂತಂದ ಇವ್ರ ಏನ್ ಮಾಡಿದ್ರು ಗುರುಗಳು, ನಡ್ರಪ್ಪ ನೀವು ಅಂತಂದ್ರು. ಅಂದಾಗ ಆ ಮನುಷ್ಯ ಏನ್ ಮಾಡ್ದ ಅಂತಂದ್ರ ಬಂದು ಗುರುಗಳಿಗೆ ಹೂವ ಬೇಕು, ಪತ್ರಿ ಬೇಕು, ಮಡಿ ನೀರ್ ಬೇಕು, ವಿಭೂತಿ ಬೇಕು, ಎಲ್ಲ ಏನೇನ್ ಬೇಕು ಅದೆಲ್ಲ ಅವ್ರಿಗೆ ಹೇಳ್ದ. ಎಲ್ಲ ಹೇಳಿ ಏನ್ ಮಾಡ್ದ ಗುರುಗಳು ಪೂಜೆ ಕುಂತ್ರು. ಪೂಜೆ ಕುಂತಾಗ ಆಗ್ಲಪ್ಪ ನಿಮ್ ಪೂಜೆ ಆಗ್ಲಿ, ನಾನು ಸ್ವಲ್ಪ ಮನಿಗ್ ಹೋಗ್ ಬರ್ತೀನಿ ಅಂತ ಹೇಳಿ ಅವ ಮನಿಗ್ ಹೋದ. ಮಗಲ್ ಮನೆ ಮನಿಗ್ ಹೋದ. ಮನಿಗ್ ಹೋದ ತಕ್ಷಣ ಈಕಿ ಏನು ಎಲ್ಲ ಮಾಡಿದ್ದಳು, ಹೋಳ್ಗಿ ಮಾಡಿದ್ದಳು, ಪಾಯಸ ಮಾಡಿದ್ದಳು, ಹಪ್ಪಳ ಕರ್ದಿದ್ದಳು, ಸಂಡಿಗೆ ಕರ್ದಿದ್ದಳು, ಮಿರ್ಚಿ ಕರ್ದಿದ್ದಳು, ಪಕೋಡಿ ಎಲ್ಲ ರೆಡಿ ಎಲ್ಲಾ ಮಾಡಿಟ್ರು ಅಂತ ತಿಳ್ಕೊರಿ. ಏನೇನ್ ಬೇಕ್ ಗುರುಗಳ ಪ್ರ ಪದಾರ್ಥಕ್ಕ ಹಣ್ಣ ಗಿಣ್ಣ ಎಲ್ಲಾ ಏನೇನ್ ಬೇಕ್ ಎಲ್ಲಾ ತರ್ಸಿಟ್ಟು ಎಲ್ಲಾ ರೆಡಿ ಮಾಡಿದ್ರು. ಪೂಜಾಕ ಗುರುಗಳ ಪೂಜಾಕ ಹಾಸ ಆಸನ ಹಾಕಿದ್ರು, ಎಲ್ಲಾ ರೆಡಿ ಮಾಡ್ಕೊಟ್ರು. ಗುರುಗಳ ಪೂಜಾ ಕುಂತ್ರು. ಪೂಜಾ ಕುಂತಾಗ ಅಕ್ಕಿ ನೋಡ್ರಿ ಒಳಗ್ ಬಂದ್ಬಿಡ್ತಕ್ಕಿಗೆ, ದೆವ್ವ ಹಿಡಿದ್ ಬಿಡ್ತಕ್ಕಿಗೆ, ತಿರುಗ್ ಬಿಡಕ್ಕಿ. ಅಕ್ಕಿ ಏನಂದ್ರು, ಹೊರಗ್ ಹೋಗಿ ಗುರುಗಳದೆಲ್ಲ ಪೂಜೆ ಆತ, ಎಲ್ಲಾ ವ್ಯವಸ್ಥೆ ರೆಡಿ ಮಾಡ್ಕೊಟ್ಟೀನಿ, ಅವರು ಲಿಂಗ ಪೂಜೆ ಮಾಡ್ಕೊಂಡ್ರ ಇವಾಗ ಏನೋ ಒಣಕಿ ಪೂಜೆ ಮಾಡ್ತಾರಂತ, ಒಣಕಿ ಪೂಜೆ ಮಾಡ್ತಾರಂತ ಗುರುಗಳು ಲಿಂಗ ಪೂಜೆ ಆದ ಬಳಿಕ ಒಣಕಿ ಪೂಜೆ ಮಾಡ್ತಾರಂತ. ನಮ್ಮ ಮನ್ಯಾಗ ಒಣಕಿ ಇಲ್ಲ, ಹೋಗಿ ಒಣಕಿ ಇಸ್ಕೊಂಬ, ಯಾರ ಮನ್ಯಾಗ ಇದ್ರ ಅವ್ರ ಮನ್ಯಾಗ ಅಂತ ಹೇಳ್ಬಿಟ್ರು ಗಂಡಗ್. ಹೊರಗ್ ಬಂದ್ ಗಂಡಗ್ ಹೇಳ್ದು. ಅವನ ಏನ್ ಮಾಡ್ದ, ಹೌದೇನೋ ಗೊತ್ತೇ ಇಲ್ಲಲ್ಲ ಅವ್ರಿಗೆ, ಎಂದು ಮಾಡಿದ್ದಿಲ್ಲ ಪಾಪ, ಭಿನ್ನ ಮಾಡಿದ್ದಿಲ್ಲ, ಗೊತ್ತಿದ್ದಿಲ್ಲ. ಹೌದೇನೋ ಲಿಂಗ ಪೂಜೆ ಆದ ತಕ್ಷಣ ಒಣಕಿ ಪೂಜೆ ಮಾಡ್ತಾರಂತೇನ್ ಗುರುಗಳು, ಆಯ್ತ್ ನಮ್ ಗುರುಗಳು ಏನ್ ಬಗಸ್ತಾರ ಅದ್ ನಾ ತಂದ್ಬಿಡ್ತೀನಿ ಅಂತ ತಿಳ್ಕೊಂಡು ಮಗ್ಗುಲ್ ಎರಡ್ ಮೂರ್ ಮನ್ಯಾಗ ಕೇಳ್ದ, ಇಲ್ಲಪ್ಪ ಅಂತಂದ್ರ ದೂರ್ ಹೋದ ಒಣಕಿ ತರಾಕ, ಯಾರ್ ಮನ್ಯಾಗ ಇರ್ತಾರ ಅವ್ರ ಮನ್ಯಾಗ ತರ್ಬೇಕಂತ ಹೋದ. ಈಕೆ ಏನ್ ಮಾಡಿದಳು, ಒಳಗ್ ಹೋದಳು. ಆಯ್ತೇನಮ್ಮ ಎಲ್ಲಾ ರೆಡಿ ಆಗೇತಿ ತಾ ಪ್ರಸಾದಕ್ಕ ಅಂತಂದ್ರು ಗುರುಗಳು ಅಕ್ಕಿನ. ಆಕೆ ಅಂದ್ರು, ನೀನು ನಮ್ಮ ಯಜಮಾನನ್ ಮಾತಿ ನಂಬ್ಕೊಂಡ್ ಬಂದಿದಿ, ತಡಿ ಒಣಕಿ ತರಾಕ್ ಹೋಗ್ಯಾನ, ನಿನಗ ನಿನಗ ಐತಿ, ನಮ್ ಮನ್ಯಾಗ ಏನ ಪ್ರಸಾದ ಕೊಡ್ತಾನಂದೆ, ನನ್ ಗಂಡನ್ ಗುಣ ನಿನಗ್ ಗೊತ್ತಿಲ್ಲ ಅಷ್ಟೇ, ಅವನ್ ಗುಣ ನಿನಗ್ ಗೊತ್ತಿಲ್ಲ, ನೀವ್ ಎಂದು ಅವನ್ ಗುಣ ನೋಡಿಲ್ಲ, ಅದಕ್ಕ ಒಣಕಿ ತಂದ ಹಿಂದಕ್ ಒಂದ್ ಯಾರೋ ಗುರುಗಳಿಗೆ ಕರ್ಸಿದ್ದ. ಕರ್ಸಿ ಅವ್ರನ್ನ ಇಷ್ಟೆಲ್ಲ ಮಾಡ್ಸಿ ಒಣಕಿ ತಂದ ತಲಿ ಹೊಡೆದಿದ್ದ ಅವ್ರಿಗೆ, ಗುರುಗಳಿಗೆ ಹೊಡ್ ತಲಿ ಹೊಡೆದಿದ್ದ ನನ್ ಗಂಡ. ಆ ಅದಕ್ಕ ತಡ್ರಿ ಸ್ವಲ್ಪ ತಡ್ರಿ, ನನ್ ಗಂಡ ಒಣಕಿ ತಕೊಂಡ್ ಬರ್ಲಿ ಅಂತ ಬಂದ್ ಮೇಲ ಸ್ವಲ್ಪ ಹೊಡ್ ತಲಿ ಹೊಡಿತಾನ, ಆಮೇಲೆ ಪ್ರಸಾದ ಕೊಡ್ತೀನಿ ಅಂದ್ ಒಳಕಿ. ಆ ಅಂದ ಗುರು ಅಂದ್ರು, ಇದೇನವ ಭಿನ್ನ ನಿಮ್ದು, ಇದೇನ್ ಭಿನ್ನ ಮಾಡತ್ತೀರಿ ನೀವು ಅಂತಂದ ಗುರು ಏನ್ ಮಾಡಿದ್ರು, ಎಲ್ಲಿಂದಲ್ಲಿ ಅವ್ರ ಸಾಮಾನ್ ಬಿಟ್ಟು ಎದ್ದ ತಕ್ಷಣ ಪಾರ್ ಓಡಾಕ್ ಹರಿಬಿದ್ರು ಅವ್ರಿನ್ನು. ಅತ್ತಗಿಂದ ಓಡ್ಬೇಡ, ಇತ್ತಗೊಂದ್ ಕಿಂಡ ಬಾಗಿಲ ಐತಿ, ಇತ್ತಗಿಂದ ಓಡು, ಅತ್ತ ಬಂದು ನನ್ ಗಂಡ ಎದುರು ಬರ್ತಾನ ನೋಡು ಒಣಕಿ ತಕೊಂಡ್ ಒಂದ್ ಒಳಕಿ, ಇತ್ತಗಿನ್ ಕಿಂಡ ಬಾಗಿಲ ಆರ್ಸ್ ಹೋಗು ಅಂದು. ಅಂದಾಗ ಈ ಕಿಂಡ ಬಾಗಿಲು ಬಿದ್ದು ಓಡ್ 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 ಓಡಕ್ ಚಾಲು ಮಾಡ್ದ ಪಾಪ. ಓಡಕ್ ಚಾಲು ಮಾಡ್ದ. ಅವನ ಸ್ವಲ್ಪ ದೂರ ಹೋದ. ಪಾಪ ಶಿಷ್ಯ ಒಣಕಿ ತಕೊಂಡ್ ಮನಿಗ್ ಬಂದ. ಎಲ್ಲದ ನಮ್ ಗುರುಗಳು ಕೊಡ್ಬೇಕಂತ. ಏ ನಿನ್ ಗುರುವಿನ ಬಲಿ ಬುದ್ಧಿ ಇಲ್ಲ, ನಿನ್ ಬಲಿ ಬುದ್ಧಿ ಇಲ್ಲ. ಗಂಡಗ್ ಹೇಳತ್ತವ ಮತ್ತ, ನಿನ್ ಗುರಿಗೆ ಇಷ್ಟೆಲ್ಲ ನಾವ್ ಐಶ್ವರ್ಯ ಮಾಡಿ, ಇಷ್ಟೆಲ್ಲ ನಾವು ಪದಾರ್ಥ ಮಾಡಿ ಎಲ್ಲಾ ಇಷ್ಟೆಲ್ಲ ಖರ್ಚು ಮಾಡ್ಕೊಂಡ್ ಮಾಡಿದೀವಿ, ಅದಕ್ಕ ಬ್ಯಾಡ ಬ್ಯಾಡ ಅಂತೀನಿ ನಿನಗ, ನೀ ಕೇಳವಲ್ಲಿ, ಮಾಡ್ ಮಾಡಂದ್ರೆ ಎಲ್ಲ ನನ್ಗ್ ಮಾಡ್ಸ ಮಾಡ್ಸ್ಲಕ್ ಕೊಟ್ಟಿ, ನಾನೆಲ್ಲ ಮಾಡಿಟ್ಟೆ, ಇಷ್ಟೆಲ್ಲ ಅಡಿಗೆ ಎಲ್ಲ ಊಟಕ್ಕ ಪ್ರಸಾದ ಬಡ್ಸಿನಿ, ಅದನ್ನ ಬಿಟ್ಟು ಓಡಕ್ ಹರಿಬಿದ್ದ ನೋಡ್ ನಿನ್ ಗುರು. ತೋರ್ಸತ್ರು ಗಂಡಗ್ ಮತ್ತ, ಆ ಓಡಕ್ ಹರಿಬಿದ್ದ ನೋಡಂತ. ಶಿಷ್ಯ ಏನ್ ಮಾಡ್ಬೇಕು ಪಾಪ? ತಡ್ರಿ ಗುರುಗಳೇ, ತಡ್ರಿ ಗುರುಗಳೇ, ಒಣಕಿ ಮನೆಗಿಟ್ಟಾರ ಹೋಗ್ಬೇಕಾ? ಒಣಕಿ ತಕೊಂಡೆ ನಡ್ದಾನ, ಒಣಕಿ ತಕೊಂಡೆ ನಡ್ದಾನ. ಚಪ್ಪಳಿ ಹಾಕ್ರಿ, ಚಪ್ಪಳಿ ಹಾಕ್ರಿ. ಒಣಕಿ ತಕೊಂಡೆ ನಡ್ದಾನ, ಹಿಂಬಳಿ ಎತ್ತಾನ ಗುರುಗಳಿಗೆ. ಗುರುಗಳೇ ತಡ್ರಿ, ಗುರುಗಳೇ ತಡ್ರಿ, ಬಂದೆ ತಡ್ರಿ, ಬಂದೆ ತಡ್ರಿ ಅಂತ ಹಿಂಬಳಿ ಎತ್ತಾನ. ಆ ಗುರುಗಳು ಹೆಂಗ್ ನಿಂದಿರ್ತಾರ ಹೇಳ್ರಿ? ಹಂಗ ಓಡು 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 ಹಂಗ ಓಡಿದ್ರು ಅವ್ರು. ಮಠಕ್ ಮಠ, ಮಠದ ಮಠ ಒಟ್ಟ ನಿಂತಿಲ್ಲ, ಓಡ್ಬಿಟ್ರು. ಇವನು ಎಷ್ಟು ದೂರ ಓಡ್ತಾನ, ಸ್ವಲ್ಪ ದೂರ ಓಡ್ದ, ವಾಪಸ್ ಬಂದ್ ಬಿಟ್ಟ. ಮನ್ಯಾಗ ಒಣಕಿ ಒಗದ, ಏನು ನನ್ ಗುರುಗಳಿಗೆ ಹೆಂಗ್ ಕಳ್ಸಿದೆಲ್ಲ ನೀನು, ಆ ಹಿಂಗ್ ಕಳ್ಸಿದೆಲ್ಲ ನನ್ ಗುರುಗಳಿಗೆ, ನನ್ ತುಂಬಾ ನೋವಾಯ್ತು, ಬೇಜಾರಾಯ್ತು, ನನ್ ಗುರುಗಳು ಯಾಕೆ ಒಣಕಿ ಪೂಜೆ ಮಾಡ್ತಾರ, ಇದೆಲ್ಲ ನೀ ಸುಳ್ಳು ಹೇಳ್ಬಿಟ್ಟು ನನಗ ಅದ್ ಕಳ್ಸಿಬಿಟ್ಟಿತ್, ನನ್ ಗುರುಗಳಿಗೆ ಏನ್ ಹೇಳ್ ಕಳ್ಸಿದ್ ನೀನ, ಆ ಏನ್ ಹೇಳ್ ಕಳ್ಸಿದ ಅಂತಂದು ಆ ಹೆಂಡತಿ ಸ್ವಲ್ಪ ಇದು ಮಾಡ್ದ. ಆಮೇಲೆ ಹೆಂಡತಿ ನಾನು ಏನ್ ಅಂದಿಲ್ಲ, ಪ್ರಸಾದ ಮಾಡ್ರಪ್ಪ, ನಮ್ಮ ಮನೆಯವ್ರು ಬರ್ತಾರ ಈಗ ಪ್ರಸಾದ ಮಾಡ್ರಪ್ಪ ಅಂದ್ರುನು ಓಡ್ಲಕ್ ಹರಿಬಿದ್ದ ನಿಮ್ ಗುರು, ನಿಮ್ ಗುರಿಗೆ ಏನು ಗೊತ್ತಿಲ್ಲ, ಹಾಂಗ ಹಿಂಗ ಅಂತೆಲ್ಲ ಹೇಳ್ಬಿಟ್ರು. ಹೇಳ್ಬಿಟ್ಟ ಮೇಲ ಆಮೇಲ ಒಂದ್ ಸ್ವಲ್ಪ ಒಂದ್ ಐದ್ ನಿಮಿಷ ತಡ್ಕೊಂಡ್ರು. ಆಮೇಲೆ ಏನಾಯ್ತು, ಇಷ್ಟೆಲ್ಲ ನಾವ್ ಮಾಡ್ಸಿವಿ ಮನ್ಯಾಗ, ಆ ಇಷ್ಟೆಲ್ಲ ಮಾಡ್ಸಿಬಿಟ್ಟಿವಿ ಹೆಂಗು, ಮತ್ತೆ ಇದೆಲ್ಲಾ ಅಡಿಗೆ ಪದಾರ್ಥ ಖುದ್ದ ಅಡಿಗೆ ಇರೋದಿಲ್ಲ, ಹಾ ಅದಕ್ಕೆ ಇದು ಪದಾರ್ಥ, ಇದು ಏನ್ ಮಾಡ್ಬೇಕು, ಯಾರು ಪ್ರಸಾದ ಮಾಡಿನೇ ತೀರ್ಬೇಕು, ಆದ್ರೆ ವೇಸ್ಟ್ ಮಾಡ್ಬಾರ್ದಲ್ಲ. ಆಯ್ತು ನಿಮ್ ಗುರುಗಳಂತೂ ಓಡ್ ಹೋದ್ರು, ಯಾಕೋ ಏನೋ ಹಂಗ ಓಡೋದ್ರು, ನಮ್ ಗುರುಗಳು ಅದಾರ ಅವ್ರಿಗಾರ ಕರ್ದ ಪ್ರಸಾದ ಮಾಡ್ಸನೇನೋ ಅಂತ ಕೇಳಿದ್ರು ಗಂಡಗ್.
ಆ ನಮ್ ಗುರುಗಳಿಗಾರ ಕರ್ಸ ಕರ್ಸಿ ಪ್ರಸಾದ ಮಾಡ್ಸೋಣ. ಅವನಂದ ಯಾಕಾಗಲ್ ಯಾಕ ಮತ್ತ ಅಡಿಗೆ ಕೆಡ್ಸ್ರ ಏನ್ ಬರ್ತದ, ಮಾಡ್ಸು ನೀನ ನಿಮ್ ಗುರುಗಳಿಗೆ ಕರ್ಸಿ ಮಾಡ್ಸು ಅಂತ ಅಂದವ. ಆಕಿ ಹೋದಳು ಅವ್ರಿಗೆ ಕರ್ಲ್ಯಾಕ. ಅವ್ರು ಟುಯ್ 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 ಹೊಡಿತಾರಲ್ಲ ಚೌಡ್ಕಿಯರ್, ಅವ್ರಿಗೆ ಕರ್ಯಾಕ್ ಹೋದ್ರು. ನಮ್ಮ ಮನೆಗೆಲ್ಲಾ ಅಡ್ಗೆ ರೆಡಿ ಮಾಡಿಟ್ಟಿವಿ, ಬಂದ್ ಪ್ರಸಾದ ಮಾಡ್ಬರ್ರಿ ಅಂತ ಕರ್ಯಾಕ್ ಹೋದ್ರು. ಕರ್ಯಾಕ್ ಹೋದಾಗ ಆಕಿ ಅತ್ ಕರ್ಯಾಕ್ ಹೋದ್ರು. ಇವ ಏನ್ ಮಾಡ್ದ, ನನ್ ಗುರುಗಳಿಗೆ ಹಿಂಗ್ ಮಾಡ್ದೋಳಲ್ಲ, ಅದೇ ನೋವಾಯ್ತು ನಮ್ ಗುರುಗಳಿಗೆ. ಎಷ್ಟು ನಾವ್ ಇದ್ರಲಿಂದ ಆತುರ್ಲಿಂದ ಗುರುವಿನ ಪೂಜೆ ಆಗ್ಬೇಕ್ ಮನ್ಯಾಗ ಅಂತ ಕರ್ಸಿದ್ರ ಇವ್ರಿಗೆ ಹಿಂಗೆಲ್ಲಾ ಹೇಳಿ ಓಡ್ಸಾಕ್ ಬಿಟ್ಟಳು ಅಂದ. ಅವನ್ ಏನು ಮಾಡ್ದ, ಒಂದ ನಾಯಿ, ಬೀದಿ ನಾಯಿ ಅಡ್ಡಾಡ್ಕೊತ ಬರ್ತಾವಲ್ಲ, ನಾಯಿ ಬಂದಿತ್ತು. ಆ ನಾಯಿನ ಒಂದ್ ಒಂದ್ ತುತ್ತ ರೊಟ್ಟಿ ಒಗದ ಅದನ್ನ ಬಂತ್ ಮನ್ಯಾಗ. ಇಲ್ಲಿ ಅದ ಹಂಗ ರೊಟ್ಟಿ ತಗೊಂಡ್ ಈ ಕಡೆ ಬಂದು ಅದೇನ್ ಪದಾರ್ಥ ಎಲ್ಲಾ ಮಾಡಿಟ್ಟಿದ್ದಳಲ್ಲ, ಪಂಚಾಮೃತ ಅಡ್ಗೆ ಎಲ್ಲಾ ಮಾಡಿಟ್ಟಿದ್ದಳ ಎಲ್ಲ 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 ಅದನ್ನೆಲ್ಲ ಮ್ಯಾಲಿಂದ ಮುಚ್ಚಳ ತೆಗೆದು ಡಬ್ರಿಗಳ ನಾಯಿ ಮುಂದಿಟ್ಟ. ಆಕೆ ಅವ್ರ ಗುರುಗಳಿಗೆ ಕರ್ಲಿಕ್ ಹೋಗಳಲ್ಲ. ಹಾ ಆ ನಾಯಿ ಮುಂದೆಲ್ಲ ಇಟ್ಟ ಇಟ್ಟ ಏನ್ ಮಾಡ್ದ, ಮತ್ತ ಮುಗಿಸಲಾರ್ದೆ ಹೊರಗ್ ಬಂದತ್ ನಾಯಿ ಅಂತ ಹೊರಗ್ ಕೊಂಡಿ ಹಾಕಿನ. ಅದ ಆರಾಮ್ ಅಷ್ಟು ಎಲ್ಲ ತಿನ್ಕೋತ ಕುಂತೈತಿ ಮನ್ಯಾಗ ನಾಯಿ ತಿನ್ಕೋತ ಕುಂತೈತಿ. ಇವ ಬಂದು ಆರಾಮ್ ಸರಿಗ್ ಬಂದು ಅದ ನಮ್ ಗುರು ಹೋದ್ರು ನಮ್ ಗುರು ಹೋದ್ರು ಅಂತ ಹಂಗ ಕುಂತ್ಬಿಟ್ಟ ಹೊರಗ್ ಬಂದು. ಆಕೆ ಅವ್ರಿಗೆ ಕರ್ಕೊಂಡ್ ಬಂದ್ರು. ಅವ್ರೆಂಟು ಇಂಟು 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 ಹೊಡ್ಕೊತ ಬರ್ತಾರಲ್ಲ, ಆ ಬಂದ್ರು. ಬಂದ ಮೇಲೆ ಆ ಬಂದಲ್ಲಿ ನಿಂತ್ರು. ನಮ್ ಗುರು ಬಂದ್ರು ಅಂತ ಆಕಿಗೆ ಎಷ್ಟ್ ಹಿಗ್ಗಾತ್ ನೋಡ್ರಿ. ಅವ್ರಿಗೆ ಎಷ್ಟ್ ಗಂಡಿಗೆ ಎಷ್ಟ್ ಹಿಗ್ಗಾಗಿತ್ತು, ಯಾ ನಮನೆ ಮಾಡಿದಳು ಆಕಿ. ಈಗ ಅಕ್ಕಿ ಹಿಗ್ಗಾತ್ ನಮ್ ಗುರು ಬಂದ್ರಂತ. ಆಕಿ ಅವ್ರ ಟು ಇಂಟು ಹೊಡ್ಕೋತ ಬಂದ್ರ, ಬಂದ ತಕ್ಷಣ ಬಾಯವ್ವ ಬಾಯವ್ವ ಅಂತ ಕರ್ದೋಳಿಕಿ. ಮನ್ಯಾಗ ಬಾಯವ್ವ ಮನ್ಯಾಗ ಬಾಯವ್ವ, ಈಕಿ ಯವ್ವ ಯವ್ವ ಆಕಿ ಮನೆ ಮಾಲಕ್ತಿ ಮುಂದ, ಆಕಿ ಟು ಇಂಟು ಹೊಡಕಿ ಹಿಂದ ಆಕಿನ ಹಿಂದ ಬಂದ್ಬಿಟ್ರಿ ಇಬ್ರು. ಚಿಲ್ಕ ತೆಗದ ಒಳಗ್ ನೋಡೋ ತನಕ ನಾಯಿ ಎಲ್ಲ ಮುಗಿಸ್ಬಿಟ್ಟೈತಿ. ಅಷ್ಟೆಲ್ಲ ಪಂಚಪಕ್ವಾನ ಅಡಿಗೆ ಪದಾರ್ಥ ಭಿನ್ನಯ ಮಾಡಿಬಿಟ್ಟೈತಿ ನಾಯಿ. ಭಿನ್ನಯ ಮಾಡಿಬಿಡೋಣ ಈಕಿ ಹಿಂಗ್ ತೆಗದ ಅದ ನಾಯಿಗೆ ಆ ಹಚ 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 ಅನ್ನೋದ್ರಾಗ ಅದು ಅಬ್ರಷಿ ಹೊಡಿತಾರ ಅಂತ ತಿಳ್ಕೊಂಡ ಅಬ್ರಷ್ ಹಿಂಗ್ ಹಾರ್ತಾವ್ ನೋಡ್ರಿ ನಾಯಿ. ಹಾರಿ ಆ ಆ ಚೌಡ್ಕಿದಾಕಿ ಆಕಿ ಹೆಣ್ಮಗಳು ಹಿಂಗ್ ಹಾರ್ತ, ಆಕಿ ಏನ್ ಟ್ವೆಂಟಿ ಹೊಡ್ಲತ್ತಿಳ, ಹಿಂಗ್ ಹಾರ್ ತಕ್ಷಣ ಅದ ಕೊಳ್ಳಿಗೆ ಹಾಕೊಂತದ ಆಕಿನ್ ಕೈಯಾಗಿಂದ. ಹಾರ್ತಕಿನ್ ಮ್ಯಾಲ ಅದನ್ನ ಕೊಳ್ಳಗ್ ಬಿತ್ತ, ನಾಯಿ ಕೊಳ್ಳಗ್ ಬಿತ್ತ ಆಕಿಂದ ಟ್ವೆಂಟಿ ಹೊಡೆಯದ ನಾಯಿ ಕೊಳ್ಳಗ್ ಬಿತ್ತ. ನಾಯಿ ಕೊಳ್ಳಗ್ ಬಿಡೋಣ, ನಾಯಿ ಏನ್ ಹೊಡಿತಾರ ಅಂತ ತಿಳ್ಕೊಂಡ ಗುರು ಹೆಂಗ್ ಹೊಡಿದ್ರಲ್ಲ ಅದೇ ತರ ನಾಯಿ ಆ ನಾಯಿ ಓಡಕ್ ಚಾಲು ಮಾಡ್ತ. ಆ ಅದಕ್ಕ ಚಪ್ಪಳೆ ತಾಳಿ ಹೊಡ್ರಿ. ಹೆಂಗ ಅಂತಂದ್ರೆ ನೋಡ್ರಿ, ಆಕಿ ಯಾವ ತರ ಮಾಡಿದ್ದಳಲ್ಲ ಅವ್ರ ಗುರುಗಳಿಗೆ, ಅದಕ್ಕಾಗಿ ಅದು ಅದು ತಕೊಂಡ್ ನಾಯಿ ಓಡತ್. ಈಕಿ ಹಿಂದ ಹಿಂದ ಅಮ್ಮ ಬಾ ಅಮ್ಮ ಬಾ ಅಮ್ಮ ಬಾ ಅಂತ ಈಕಿ ಹಿಂಬಳೆ ಹತ್ತದು. ಈಕಿ ಹಿಂಬಳೆ ಹತ್ತು, ಆಕಿ ಮುಂದೆ ಮುಂದೆ ಓಡತ್ತು ಅದು ಕಸ್ಕೊಲಕ ನಾಯಿ ಮುಂದೆ ಓಡತ್, ಆಕಿ ಅದು ಟ್ವೆಂಟಿ ಹೊಡಕಿ ಅದು ಕಸ್ಕೋಬೇಕಲ್ಲ ಆಕಿಂದಕ್ಕಿ ಭಿನ್ನ ಇಲ್ರಿಲ್ಲ.
ಭಿನ್ನ ಮಾಡೋದಿಲ್ರಿಲ್ಲ, ಅದನ್ನ ಕಸ್ಕೋಬೇಕಲ್ಲ, ನಾಯಿ ಕೊಳ್ಳಗಿನ್ ತೆಕ್ಕೋಬೇಕಲ್ಲ. ಆ ನಾಯಿಗೆ ಆಕಿ ಹಿಂಬಡಿ ಹತ್ತು, ನಾಯಿ ನಾಯಿ ಹಿಂಬಡಿ ಅಕ್ಕಿ ಹತ್ತ, ಮುಂದ್ ನಾಯಿ ಆಯ್ತು, ನಾಯಿ ಹಿಂದ್ ಅಕ್ಕಿ ಆದಳು, ಅಕ್ಕಿನ ಹಿಂದ್ ಇಕ್ಕಿ ಆದಳು, ಅಮ್ಮ ಬಾ ಅಮ್ಮ ಬಾ ಅಂತ ಹಂಗ ಓಡಕ್ ಚಾಲೂ ಮಾಡಿದ್ರು. ಸತಿಪತಿಗಳ ಒಂದಾಗದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಕಾಣ ಸರ್ವಜ್ಞ. ಸರ್ವಜ್ಞ ಕೂಡ ಮಾಡ್ಯಾರಿದ. ಅವ್ರಿಬ್ರು ಮನಸ್ಸು ಒಂದಿಲ್ಲ ಮನ್ಯಾಗ ಅಂದಿದ್ರೆ ಈ ತರ ಆಗೋದು ನೋಡ್ರಿ. ಆ ಯಾವ ತರ ಆಯ್ತು ಭಿನ್ನ, ಯಾವ ತರ ಆಯ್ತು ಈಗ ಗುರುಗಳದೆಲ್ಲ. ಅದಕ್ಕ ಅದಕ್ಕೆ ಹೇಳ್ತಾರ ಒಂದಾಗಿರ್ಬೇಕು, ಸತಿಪತಿಗಳು ಒಂದಾಗಿರ್ಬೇಕು. ಈಗ ಎಲ್ಲಾ ಹ್ಮ್ ಗಂಡ್ ಮಕ್ಳು ಸಿಗರೇಟ ಬೀಡಿ ಸೇಂತಿರ್ತಾರ. ಸೇಂತಿದ್ದಾಗ ಹೆಂಡತಿ ಏನ್ ಹೇಳ್ತಾಳ, ಬ್ಯಾಡ್ರಿ ಬಿಡ್ರಿ, ಅದನ್ನ ಸರಿ ಅಲ್ಲ, ಕಫ ತುಂಬತೈತಿ, ಏನೇನ್ ಆಗ್ತೈತಿ ಶರೀರಕ್ಕ ಸರಿ ಅಲ್ಲ, ಸಿಗರೇಟ್ ಬಿಗದ್ರಂತೂ ಅತಿ ಸಿಗರೇಟ್ ಬಿಗದ್ರಂತೂ ಇದಕ್ಕೆಲ್ಲಾ ಜಲೋಡಿ ತರ ತೂತು ಬೀಳ್ತಾವಂತ, ಬ್ಯಾಡ ಬಿಡ್ರಿ ಅಂತಂದ್ ಹೆಂಡತಿ ಹೇಳ್ತಾಳ. ಹೆಂಡತಿ ಹೇಳ್ದಾಗ ಅದ ಏನಂತೈತಿ, ಬೀಡಿ ಬಿಗ್ತಿರ್ತಾನಲ್ಲವ, ಚುಟ್ಟ ಆಗ್ಲಿ ಬೀಡಿ ಆಗ್ಲಿ, ಹಿಂದಕಿನ ಮಂದಿ ಚುಟ್ಟ ಬಿಗಿತಿದ್ರು, ಆ ನಡಮ ನಡಬರ್ಕಿನ ಮಂದಿ ಮಧ್ಯದ ಮಂದಿ ಬೀಡಿ ಬಿಗಿತಿದ್ರು, ಆಮೇಲೆ ಈಗ ಎಲ್ಲರೂ ಸಿಗರೇಟ್ ಬಿಗಿಲಾಕ್ ಕುಂತಾರ. ಆ ಅದಕ್ಕ ಅದು ಬಿಗಿತಿರಾಗ ಅದ ಏನಂತೈತಿ, ಏಯ್ ನೀ ಸುಮ್ಮನಿರು, ನೀ ನಾವ್ ಸೌತಿ ಇದ್ದಂಗ, ಯಾರಿಗೆ, ಅವನ್ ಹೆಂಡತಿಗೆ, ನನ್ ಸೌತಿ ಇದ್ದಂಗ ನೀನ ಬೀಡಿ ಬಿಗಿಬೇಡ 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 ಚುಟ್ಟ ಬಿಗಿಬೇಡ ಅಂತ ಹೇಳ್ತಿಲ್ಲ ನೀನ. ನೀನು ಅವನ್ ಕೈ ಹಿಡಿದು ಅಗ್ನಿ ಸಾಕ್ಷಿಯಾಗಿ ಮದ್ವೆಯಾಗಿ ಬಂದಿದೀಯ, ಹೌದಾ? ನೀ ಮದ್ವೆಯಾಗಿ ಬಂದಿದಿಲ್ಲ ನೀನ, ನನ್ ಗಂಡನ್ ಶರೀರ ಕೆಡ್ತೈತಿ ಅಂತ ನೀ ಹೇಳ್ತಿ. ನಾನು ಅವನ್ ಕೈ ಹಿಡಿದು ಅವನಿಗೆ ಅಗ್ನಿ ಸಾಕ್ಷಿಯಾಗಿ ಅವನ್ ಕೈಯಾಗ ಇದೀನಿ ನೋಡು. ಆ ನಾ ಅಗ್ನಿ ಸಾಕ್ಷಿಯಾಗಿ ಅವನ್ ಕೈ ಹಿಡಿದು ಬಂದೀನಿ, ಅವನ್ ಕೈಯಾಗ ಅದೀನಿ. ನೀ ಅಗ್ನಿ ಸಾಕ್ಷಿಯಾಗಿ ಮದ್ವೆ ಆಗಿ ಅವನ್ ಕೂಡ ಬಂದು ಬಾಳೆ ಮಾಡಕ್ ಬಂದೀಯ. ಆ ನಾ ಅಗ್ನಿ ಸಾಕ್ಷಿಯಾಗಿ ಅವನ್ ಕೈ ಹಿಡಿದು ಬಂದೀನಿ, ಅವ್ನ್ ಕೈಯಾಗ ಅದೀನಿ, ಅವ್ನ್ ಕರ್ಕೊಂಡ ಹೋಗ್ತೀನಿ. ನೀನ್ ಇನ್ನು ನಿನ್ ಗಂಡಗ್ ಬಿಟ್ಟಿರ್ತೀಯ, ನಾನ ನನ್ ಗಂಡ ಕರ್ಕೊಂಡೆ ಹೋಗ್ತೀನಿ. ನೀನು ನನ್ ಸೌತಿ ಇದ್ದಂಗ, ನೀ ಅಡ್ಡ ಬರ್ಬೇಡ ಅಂತ ಹೇಳ್ತೈತಿ ಬಿಡಿ. ಆಕಿನ ಹೆಣ್ಮಗಳನ್ನ ಬೈತೈತಿ. ಆ ಅದಕ್ಕಾಗಿ ಹೆಂಡತಿದರ್ ಹೇಳ್ತಾರಂದ್ರೆ ಈ ಗಂಡನ್ ಒಳ್ಳೆಕೋಸ್ಕರನೇ ಹೇಳ್ತಾರ ಯಾವ್ದಾದ್ರ. ಅದಕ್ ಅವ್ರು ಕೇಳಂಗಿಲ್ಲ, ಅವ್ರು ಕೇಳಲ್ಲ ಅಂತ ಹೇಳಿ ಈ ಈ ತರ ಯಾವ ತರ ಹೇಳ್ದೆ ನೋಡ್ರ ಕತಿ, ಆ ತರ ಅವ್ರು ಕೇಳಿಲ್ಲ ಅಂತ ಇವ್ರು ಕೇಳೋದಿಲ್ಲ, ಇವ್ರು ಕೇಳಿಲ್ಲ ಅಂತ ಅವ್ರು ಕೇಳೋದಿಲ್ಲ, ಸಂಸಾರ ಪೂರ ಆ ತರ ಆಗೋಗ್ತದ. ಅದಕ್ಕ ನಾವೆಲ್ಲರೂ ಗಂಡಾಗ್ಲಿ ಹೆಂಡತಿ ಆಗ್ಲಿ ಅಕ್ಕ ತಂಗಿ ಅಣ್ಣ ತಮ್ಮರು ದೇ ಈ ಜಗತ್ತಿನಲ್ಲಿ ಯಾರ್ಯಾರು ಹುಟ್ಟಿದೀವಿ ಎಲ್ಲರೂ ನಾವ್ ಒಂದೇ, ಎಲ್ರು ಒಂದೇ, ಎಲ್ರು ಒಂದೇ ಮಾತ್ ಕೇಳ್ಬೇಕು, ಒಂದೇ ಇರ್ಬೇಕು. ಅದಕ್ಕ ವಿರೋಧ ಮಾಡ್ಬಾರ್ದು, ಯಾರಿಗ ಯಾರು ವಿರೋಧಿಸ್ಬಾರ್ದು. ಅದಕ್ಕ ಈಗ ನೋಡ್ರಿ, ಈಗ ಹ್ಮ್ ಈಗ ಏನ್ ಮಾಡ್ತಾರ ಅಂತಂದ್ರೆ, ನಾವೆಲ್ಲರೂ ಒಂದೇ ಅಂತ ಹೆಂಗ್ ಅಂತಾರ ಅಂತಂದಿದ್ರೆ, ಯಾರು ಶ್ರೀಮಂತರು ಇರ್ತಾರ, ಯಾರು ಬಡವ್ರು ಇರ್ತಾರ, ಯಾರು ಮಧ್ಯಮ ಇರ್ತಾರ, ಯಾರು ಹಂಗ ಇರ್ತಾರ, ಯಾರು ಭಿಕ್ಷುಕರು ಇರ್ತಾರ. ಭಿಕ್ಷುಕರು ಒಂದೇ, ಶ್ರೀಮಂತರು ಒಂದೇ. ಹೆಂಗ್ ಒಂದೇ? ಭಿಕ್ಷುಕರು ದೇವ್ರ ಗುಡಿ ಹತ್ರ ಕುಂತಿರ್ತಾರ, ಒಂದ್ ರೂಪಾಯಿ ಕೊಡ್ರಿ, ಎರಡ್ ರೂಪಾಯಿ ಕೊಡ್ರಿ. ಈಗ ದೇವಸ್ಥಾನಕ್ ಹೋಗ್ತೀವಲ್ಲ, ದೊಡ್ಡ ದೊಡ್ಡ ದೇವಸ್ಥಾನಕ್ ಹೋಗ್ತೀವಲ್ಲ, ಅಲ್ಲೆಲ್ಲ ಗುಡಿ ಹತ್ರ ಮುಂದೆ ಕುಂತಿರ್ತಾರ ಭಿಕ್ಷುಕರು ಪಾತ್ರೆ ಹಿಡ್ಕೊಂಡು, ನನ್ಗ್ ಒಂದ್ ರೂಪಾಯಿ ಕೊಡ್ರಿ, ಎರಡ್ ರೂಪಾಯಿ ಕೊಡ್ರಿ ಅಂತ ಬೇಡ್ಕೋತ್ ಕುಂತಿರ್ತಾರ. ಇವನ ದೊಡ್ಡ ಭಕ್ತ ಕಾರ್ನಾಗ ಬರ್ತಾನ, ಎಲ್ಲಾ ಆ ಟಿಪ್ ಟಾಪ್ ಆಗಿ ಬರ್ತಾನಲ್ಲ, ಕಾರ್ನಾಗ ಬಂದು ಅವ ಕಾರ್ ಇಳಿದು ಅವ ದೇವ್ರ ಗುಡ್ಯಾಕ್ ಹೋಗ್ತಾನ ಸೀದಾ. ಹೋಗಿ ಅವ ದೇವ್ರಿಗೆ ಕೇಳ್ಕೊತಾನ, ಯಪ್ಪ ನಾನಿನ್ ಬಿಸ್ನೆಸ್ ಮಾಡತೀನಿ, ಅದು ಸಕ್ಸಸ್ ಆಗ್ಲಿ, ಇದು ಮಾಡತೀನಿ, ಅದು ಸಕ್ಸಸ್ ಆಗ್ಲಿ, ಅದು ಮಾಡತೀನಿ, ಇದು ಸಕ್ಸಸ್ ಆಗ್ಲಿ, ಅದಕ್ ಒಂದ್ ಕೋಟಿ ಐತಿ, ಇದಕ್ ಎರಡ್ ಕೋಟಿ ಐತಿ, ಅಷ್ಟೆಲ್ಲಾ ಹಣ ಬರ್ಲಿ ನನಗೆ, ಕೈ ಸೇರ್ಲಿ ಅಂತ ಅವ ಕೇಳ್ಕೊತಾನ ದೇವ್ರಿಗೆ. ಅವ ದೊಡ್ಡ ಭಿಕ್ಷುಕ, ಇವ ಸಣ್ಣ ಭಿಕ್ಷುಕ, ಮತ್ತ ಅದ್ರಲ್ಲಿ ತಪ್ಪೇನೈತಿ? ಆ ರೂಪಾಯಿ ಎರಡ್ ರೂಪಾಯಿ ಕೇಳವ ಸಣ್ಣ ಭಿಕ್ಷುಕ, ಅವ ದೊಡ್ಡ ಭಿಕ್ಷುಕ, ಅವ ಹೆಚ್ಚಿಗೆ ಕೇಳ್ತಾನ ದೊಡ್ಡ ಭಿಕ್ಷುಕ. ಅದಕ್ಕ ಯಾರ್ ನಾವೆಲ್ಲರೂ ಭಿಕ್ಷುಕರೇ. ಆ ಇಲ್ಲಿ ಯಾರು ಎಲ್ಲಾರು ನಾವ್ ಹುಟ್ಟಿ ಬಂದವ್ರ ಎಲ್ಲಾರು ಭಿಕ್ಷುಕರೇ. ಆ ಪರಮಾತ್ಮನ ಬಳಿ ಭಿಕ್ಷೆ ಬೇಡ್ತಕ್ಕಂಥವ್ರು, ನಾವೆಲ್ಲರೂ ಭಿಕ್ಷೆ ಬೇಡ್ತಕ್ಕಂಥವ್ರೆ. ಅದಕ್ಕೆ ಇಲ್ಲಿ ಭೇದ ಭಾವ ಏನೂ ಇಲ್ಲ, ಅವರು ಒಂದೇ ನಾವು ಒಂದೇ. ಅದಕ್ಕಾಗಿ ಏನಂತಂದ್ರೆ ಈಗ ಎಲ್ಲರೂ ಒಂದೇ ಅಂತ ಹೆಂಗ್ ಹೇಳ್ತೀರಿ ನೀವು ಅಂತ ಕೇಳ್ತಾರ. ಈಗ ಎಲ್ಲರೂ ನಡೆಯೋದು ಒಂದೇ ಭೂಮಿಯಲ್ಲಿ, ಎಲ್ಲರೂ ಕುಡಿಯೋದು ಒಂದೇ ನೀರು, ಬಸವಣ್ಣವ್ರು ಹೇಳಿದ ವಚನ. ಅದಕ್ಕ ಎಲ್ಲರಿಗಿ ಬೀಸಾಡೋ ಗಾಳಿ ಒಂದೇ, ಗಾಳಿ ನಿಂತರು ನಾವ್ ಇರು ಇರುವುದಿಲ್ಲ. ಆ ನೆಲ ಇಲ್ಲದ್ರ ನಮಗ ನಡ್ಯಕ ನಾವ್ ಇರುವುದಿಲ್ಲ, ನೀರ್ ಕುಡಿಯಕ್ ಇರು ಇಲ್ದ್ರ ನಾವ್ ಇರುವುದಿಲ್ಲ. ಎಲ್ಲರಿಗೂ ಒಂದೇ ಸರಿ ಸಮಾನ ಐತೆ, ಹೆಚ್ಚು ಕಮ್ಮಿ ಐತೆ? ಸೂರ್ಯನ ಬೆಳಕು ಎಲ್ಲರಿಗೂ ಸರಿ ಸಮಾನ ಐತೆ, ಹೆಚ್ಚು ಕಮ್ಮಿ ಐತಾ? ಚಂದ್ರನ ಬೆಳಕು ಸರಿ ಸಮಾನ ಐತಾ, ಹೆಚ್ಚು ಕಮ್ಮಿ ಐತೆ? ನಾ ಮನಿ ಮೇಲೆ ಬಂದಾನ, ಶ್ರೀಮಂತರ ಮನಿ ಮೇಲೆ ಬಂದಾನ ಸೂರ್ಯ, ನಿಮ್ ಮನಿ ಮೇಲೆ ಬಂದಿಲ್ಲ ಅಂತ ಐತೆ? ಇಲ್ಲ. ಅದಕ್ಕೆ ಎಲ್ಲರೂ ಸರಿ ಸಮಾನ. ಎಲ್ಲರೂ ಇಸ್ಪಟ್ ಆಟ ಆಡ್ತಾರ. ಯಾರಿಗೆ ರಾಜ ಬರ್ತದ, ಏನೋ ಧೈಲ ಬರ್ತದ, ಥೈಲ ಬರ್ತದ, ನೈಲ ಬರ್ತದ, ಏನೇನೋ ಬರ್ತಾವಲ್ಲ, ರಾಜ ರಾಣಿ ಚಕ್ಕ ಪಕ್ಕ ಇಂಥವೆಲ್ಲ ಇಸ್ಪಟ್ ಆಟದಾಗ ಹೇಳ್ತಾರಲ್ಲ. ಅದಕ್ಕ ಯಾವ್ದೋ ಬಂದ್ರ ಗೆದಿತಾರ, ಯಾವ್ದೋ ಬಂದ್ರ ಸೋಲ್ತಾರ ಇಸ್ಪಟ್ ಆಟ ಆಡಿ, ಹೌದಿಲ್ರಿ? ಯಾವ್ದೋ ಬಂದ್ರ ಗೆದಿತಾರ, ಯಾವ್ದು ಬಂದ್ರ ಗೆದಿತಾರ ನಿಮ್ಗೆ ಗೊತ್ತು, ನನ್ಗ್ ಗೊತ್ತಿಲ್ಲ ಅಷ್ಟೇ. ಒಂದ್ ಯಾವ್ದೋ ಒಂದ್ ಇಸ್ಪಟ್ ಆಟದಾಗ ಬಂದ್ರ ಗೆದಿತಾರ, ಆ ಯಾವ್ದೋ ಒಂದ್ ಬರ್ಲಾರ್ದವ್ರು ಸೋಲ್ತಾರ. ಆದ್ರೆ ಸೋತ್ರಾಯ್ತು, ಅವ್ರು ಗೆದ್ರಾಯ್ತು, ಸೋತವ್ರಾಯ್ತು, ಗೆದ್ದವ್ರಾಯ್ತು. ಅವು ಇಸ್ಪಟ್ ಎಲಿಗಳು ಯಾರಿಗ್ ಸೋಲ್ಸ್ತಾವ, ಯಾರಿಗ್ ಗೆಲ್ಲಿಸ್ತಾವ. ಆದ್ರೂ ಆಟ ಆದ ನಂತರ ಅಷ್ಟೆಲ್ಲ ಜೋಡಿಸಿ, ಎಲ್ಲ ಜೋಡಿಸಿ ಏನ್ ಮಾಡ್ತಾರೆ, ಒಂದೇ ಪ್ಯಾಕೆಟ್ದಾಗ ಇಡ್ತಾರ ಇಲ್ವಾ? ಗೆದ್ದಿನ ಎಲ್ಲಿ ಆಯ್ತು, ಸೋತಿನ ಎಲ್ಲಿ ಆಯ್ತು, ಗೆದ್ದಸಿಂದಾಯ್ತು, ಸೋಲ್ಸಿಂದಾಯ್ತು, ಅಷ್ಟೆಲ್ಲ ಎಲ್ಲಿ ಆಟ ಮುಗಿದ ನಂತರ ಎಲ್ಲ ಎಲ್ಲಿ ಜೋಡಿಸಿ ಒಂದೇ ಪ್ಯಾಕೆಟ್ದಾಗ ಇಡ್ತಾರಲ್ವಾ? ಆ ನಾವೆಲ್ಲ ನಾವು ಎಲ್ಲ ಭೂಮಿ ತಾಯಿ ಅಂತಕ್ಕಂತ ಪಾಕೆಟ್ದಾಗ ಹೋಗ್ತೀವಿ ಒಂದ್ ದಿವ್ಸ.
ಹ್ಮ್ ನಾವ್ ಬೇರೆ ಬೇರೆ ಹೋಗೋದಿಲ್ಲಲ್ಲ, ನಮ್ಮನ್ನೆಲ್ಲ ಜೋಡಿಸಿ ಈ ಭೂಮಿ ತಾಯಿ ಒಳಗೆ ಇಡ್ತಾರ. ಅದಕ್ಕ ಈ ಭೂಮಿ ತಾಯಿ ಅಂತ ಎಂತಕ್ಕಂತ ಪಾಕೆಟ್ದಾಗ ನಮ್ಮನ್ನೆಲ್ಲ ಇಡ್ತಾರ. ಅದಕ್ಕಾಗಿ ನಾವು ಬದುಕಿರೋದು ಇದೇ ಭೂಮಿ ಮೇಲ. ಆ ಅದಕ್ಕ ನಾವು ಆ ಉಸಿರಾಡೋದು ಇದೇ ಗಾಳಿಯಿಂದ, ಕುಡಿಯೋದು ಇದೇ ನೀರಿನಿಂದ, ಬದುಕಿದ ಎಲ್ಲ ಇದು ಸರ್ವ ಎಲ್ಲ ನಮ್ಗ ಸರ್ವ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಎಲ್ಲರಿಗೂ ಅಷ್ಟೇ ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕೆಲ್ಲರೂ ಒತ್ತಟ್ಟಿಗೆ ಒಂದ್ ಮನಸ್ಸಿನಿಂದ, ಎಲ್ಲರೂ ತಿಳುವಳಿಕೆನಿಂದ ಎಲ್ಲರೂ ಇದೆಲ್ಲ ಅರ್ಥ ಮಾಡ್ಕೊಂಡಿರ್ಬೇಕಂತಂದು ನಾನು ಎಲ್ಲರಲ್ಲಿ ನನ್ನ ವಿನಂತಿ ಕಳಕಳಿಯಿಂದ ಕೇಳ್ಕೊತೀನಿ. ನಾಲ್ಕು ಮಾತನ್ನು ಸದ್ಗುರುಗಳ ಪವಿತ್ರ ಪಾದದಲ್ಲಿ ನಾನು ಅರ್ಪಣೆ ಮಾಡ್ತೀನಿ. ನಮ್ಮ ಈ ಮಹಾಮನಿಯ ನಮ್ಮ ಬಸವಲಿಂಗ ಬಸವಾನಂದ ಸದ್ಗುರುಗಳಿಗೆ ಇಷ್ಟೆಲ್ಲ ನಮ್ಮನ್ನ ಇಲ್ಲಿಂದ ಕರೆಸಿ ನಾನು ಇದೆಲ್ಲ ಹೇಳ್ಬೇಕಂತ ಬಂದಿರ್ಲಿಲ್ಲ. ಆ ನಾನೊಂದು ಸಂಗೀತ ಅಭ್ಯಾಸಕ್ಕಂತ ಬಂದಿದ್ದು ನಿಜವಾದ್ರ ಸಂಗೀತ ಇಲ್ಲೊಂದ್ ಕಾರ್ಯಕ್ರಮ ಇತ್ತು ಧಾರವಾಡದಲ್ಲಿ. ಅದು ಕಾರ್ಯಕ್ರಮಕ್ಕೆ ಬಂದಾಗ ನಮ್ ಭಾಲ್ಕಿ ಪಟ್ಟದೇವ್ರು ಹೇಳಿದ್ರು, ಆ ಎಲ್ಲಿ ಹೋಗಿರ ಅಂತ ಕೇಳಿದ್ರ, ಫೋನ್ ಮಾಡಿದ್ರ, ನಾನ್ ಕಾರ್ಯಕ್ರಮ ಬಂದೀನಿ ಇಲ್ಲಿ ಧಾರವಾಡಕ್ಕ ಅಂತ ಅಂದಿದ್ರ. ಆ ಯಪ್ಪ ಮತ್ತ ನಾನು ಸೀದಾ ಅಲ್ಲಿಗೆ ಬಂದ್ ಬಿಡ್ಲೆ, ಮತ್ ಏನ್ ಮಾಡ್ಲಿ ಅಂದ್ರ, ಆ ನೀ ಹೆಂಗ್ ಮಾಡ್ತೀರಿ ನೋಡ್ರಿ ಅಂದ್ರ, ಎಲ್ಲಾರ ಒಂದ್ ಮಠದಾಗ ನನ್ಗೊಂದ್ ವ್ಯವಸ್ಥೆ ಇದ್ರ ನಾನು ಸ್ವಲ್ಪ ಸಂಗೀತ ಪ್ರಾಕ್ಟೀಸ್ ಮಾಡ್ತಿದ್ದೆ, ಅಲ್ಲಿ ಬಂದ್ ಈಗ ಸದ್ಯ ಕಾರ್ಯಕ್ರಮ ಇಲ್ಲ ಏನಿಲ್ಲ ಅಂದೆ. ಅಂದ್ರ ನಮ್ ಮಠನೇ ಐತಿ, ಎಲ್ಲಾ ಗುರುಗಳು ಹೇಳೋದು ಈ ಬಸವ ತತ್ವದ ಮಠಕ್ ನಮ್ ಮಠನೇ ಐತಿ ಅಂತ ಭಾವಿಸ್ತಾರೆ. ಅಲ್ಲೊಂದ್ ನಮ್ ಮಠನೇ ಐತಿ ಮನಗುಂಡಿ ಅಂತ ಹೇಳಿ ಬಸವಾನಂದ ಗುರೂಜಿ ಅಂತ ಹೇಳಿ ನಮ್ಮವ್ರೇ ಅದಾರ ಗುರುಗಳು. ಅದಕ್ಕ ಅಲ್ಲಿ ಬಹಳ ತುಂಬಾ ವಾತಾವರಣ ಒಳ್ಳೇದು, ಎಲ್ಲಕ್ಕ ಒಳ್ಳೇದೈತಿ. ಅಲ್ಲಿ ಹೋಗಿದ್ರ ಅಲ್ಲಿ ಹೋಗಿದ್ರ ಅವ್ರ ಗುರುಗಳ ಹತ್ರ ಹೋಗಿದ್ರ ಎಲ್ಲ ಚೆನ್ನಾಗಿ ಏನೇನ್ ಬೇಕು ಅದೆಲ್ಲ ಸಿಗ್ತೈತಿ. ಎಲ್ಲ ಚೆನ್ನಾಗಿ ಎಂತ ಆ ಉದ್ಧಾರ ಆಗ್ಲಾರ್ದವ್ರು ಅಲ್ಲಿ ಹೋಗಿ ಉದ್ಧಾರ ಆಗ್ತಾರ, ಮಠದಲ್ಲಿ ಉದ್ಧಾರ ಆಗ್ತಾರ, ಉದ್ಧಾರ ಆಗಿ ಮನಿಗ್ ಬರ್ತಾರ. ಇಷ್ಟು ಒಳ್ಳೆ ವಾತಾವರಣ ಇದೆ, ಗುರುಗಳು ಅಂತ ಒಳ್ಳೆಯವ್ರು ಅದಾರ. ಅದಕ್ಕ ಅಲ್ಲಿ ಹೋಗಿ ನೀವ್ ಎಂದು ಹೋಗಿಲ್ಲ, ಹೋಗಿ ಅಲ್ಲಿನ ಪರಿಸರ ನೋಡ್ಕೊಂಡು ಅಲ್ಲಿನ ಕಣ್ಣು ತುಂಬಿಕೊಂಡು ಒಂದ್ ಸ್ವಲ್ಪ ಗುರುಗಳ ದರ್ಶನ ಮಾಡ್ಕೊಂಡು ಮಠದಾಗ ಒಂದ್ ನಾಲ್ಕು ದಿವಸ ಶಾಂತವಾಗಿದ್ದು ಸಂಗೀತ ಪ್ರಾಕ್ಟೀಸ್ ಮಾಡಿ ಬನ್ನಿ ಅಂತ ಹೇಳಿದ್ದಕ್ಕಾಗಿ ನಾನು ಬಂದೆ. ಗುರುಗಳು ಉಪವಾಸ ಕೂಡ ಮಾಡಿಸಿ ಅದು ಒಂದ್ ತಪಸ್ಸಣೆ ಅದೊಂದು ಕೊಟ್ಟು ಬಿಟ್ರು, ಅದೊಂದು ಒಳ್ಳೇದ ಆರೋಗ್ಯಕ್ಕೆ. ಆಮೇಲೆ ಪ್ರವಚನದ ಅನುಕೂಲ ಮಾಡಿಕೊಟ್ರು ಹೇಳ್ತಕ್ಕಂಥದ್ದು. ಆಮೇಲೆ ನನ್ಗೆಲ್ಲ ಸರ್ವ ಸಂಪನ್ನ ಒಂದ ಕೊಟ್ಟಂಗೈತಿ ನನ್ನ ಗುರುಗಳು. ಅದಕ್ಕ ಸದ್ಗುರುಗಳು ನಮ್ಮ ಬಸವಾನಂದ ಗುರುಗಳು ನೂರ ನೂರ ಎಂಟು ವರ್ಷ ಆ ಆರೋಗ್ಯ ಅಲ್ಲಿಂದ ಚೆನ್ನಾಗಿ ಬದುಕಿರ್ಲಿ ಅಂತ ನನ್ನ ಬಯಸುತ್ತಾ ನಾನು ಇಲ್ಲಿಗೆ ನಾಲ್ಕು ಮಾತನ್ನ ಸದ್ಗುರುಗಳ ಪವಿತ್ರ ಪಾದದಲ್ಲಿ ನಾನು ಅರ್ಪಣೆ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗ ನಮ್ಮ ಸರ್ವರಿಗೂ ಶರಣ ಶರಣಾರ್ಥಿಗಳು.